ನಮಸ್ಕಾರ ಸ್ನೇಹಿತರೆ, Shami kannada vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನನ್ನ ಇವತ್ತಿನ ವಿಡಿಯೋದಲ್ಲಿ ಒಂದು ಹೋಮ್ ಟೂರ್ನ ತೋರಿಸ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಬಾಡಿಗೆ ಬಾಡಿಗೆ ಪರ್ಪಸ್ಸಿಗೂ ಮತ್ತು ನಮ್ಮ ಓನ್ ಯೂಸಿಗೂ ಕೂಡ ಯಾರಾದರೂ ಮನೆ ಕಟ್ಕೊಳ್ಳೋ ಪ್ಲ್ಯಾನ್ ಇದ್ದರೆ ಅವರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ಎಲ್ಲ ಹೋಮ್ ಟೂರ್ಗಳಿಗೂ ನಿಮ್ಮ ಕಡೆಯಿಂದ ಒಳ್ಳೆ ಸಪೋರ್ಟ್ ಸಿಕ್ಕಿದೆ, ಇದಕ್ಕೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಟ್ವೆಂಟಿ ಬೈ ಫಾರ್ಟಿ ಮೆಜರ್ಮೆಂಟಲ್ಲಿರುವಂಥ ಮನೆ ಪ್ಲ್ಯಾನ್ ಆಗಿರುತ್ತೆ. ಇದು ಎಂಟ್ರೆನ್ಸಲ್ಲೇ ಹಾಲ್ ಬರುತ್ತೆ. ಹಾಲಲ್ಲಿ ಈ ಥರ ಚಿಕ್ಕದಾಗಿ ಒಂದು ಟಿ ವಿ ವಾಲ್ನು ಕೂಡ ಮಾಡಿರ್ತಾರೆ. ಆ್ಯಕ್ಚುಲಿ ಇವರು ಇದನ್ನು ಬಾಡಿಗೆ ಪರ್ಪಸ್ಗೆ ಅಂತ ಹೇಳಿ ಮಾಡಿರೋವಂಥದ್ದು. ಓನ್ ಓನಾಗಿ ಕಟ್ಕೋತೀವಿ ಅಂದರೂ ಕೂಡ ಈ ಪ್ಲ್ಯಾನು ಆ ಮೆಜರ್ಮೆಂಟಿಗೆ ತುಂಬ ಚೆನ್ನಾಗಿದೆ. ಈಚೆಗಡೆ ಪಾರ್ಕಿಂಗಲ್ಲೂ ಕೂಡ ಒಂದು ಒಂದು ಮೂರು ಗಾಡಿಗಳನ್ನ ಹಾಕೋಬೋದು, ಅಷ್ಟು ಜಾಗನ ಬಿಟ್ಟಿದ್ದಾರೆ. ಅದು ಬಿಟ್ಟರೆ ಗಾಡಿ ಹಾಕಿಲ್ಲ ಅಂದರೆ ಒಂದು ಕಾರ್ನ ಪಾರ್ಕ್ ಮಾಡ್ಕೋಬೋದು, ಅಷ್ಟು ಜಾಗನ ಬಿಟ್ಕೊಂಡು ಮನೇನ ಕಟ್ಟಿರ್ತಾರೆ. ಇದು ಹಾಲಿಂದ ಪಕ್ಕಕ್ಕೆ ಬಂದರೆ ದೇವ್ರ ಮನೆ ಇದೆ. ಹಾಲು ಕೂಡ ದೊಡ್ಡದಾಗೆ ಬಂದಿದೆ. ಟಿ ವಿ ವಾಲ್ ನೋಡಿ ಇಷ್ಟು ಸಿಂಪಲ್ಲಾಗಿ ಮಾಡಿದ್ದಾರೆ, ಸಿಂಪಲ್ಲಾಗಿ ಚೆನ್ನಾಗಿದೆ. ನಾವು ಡೋರು ಮೇಯ್ನ್ ಡೋರ್ ಆಪೋಸಿಟ್ಟಿಗೆ ಇದು ಒಂದು ವಾಶ್ರೂಮ್ ಬರುತ್ತೆ. ವಾಶ್ರೂಮ್ ಪಕ್ಕಕ್ಕೆ ಒಂದು ರೂಮ್ ಕೂಡ ಬರುತ್ತೆ. ಇಲ್ಲಿ ಬಾತ್ರೂಮ್ನ ಇಂಡಿಯನ್ ಇಂಡಿಯನ್ ಟಾಯ್ಲೆಟ್ ಎಲ್ಲ ಮಾಡಿದ್ದಾರೆ ಬಾತ್ರೂಮಲ್ಲಿ. ಅದು ಕೂಡ ತುಂಬ ದೊಡ್ಡದಾಗೇ ಇದೆ. ಬಟ್ಟೆ ಕೂಡ ಅಲ್ಲೇ ವಾಶ್ ಮಾಡ್ಕೊಳ್ಳೋದಕ್ಕೆ ಕಲ್ಲು ಕೂಡ ಹಾಕ್ಸಿರ್ತಾರೆ. ಅದ್ರ ಪಕ್ಕಕ್ಕೆ ಬಂದರೆ ಇದು ಒಂದು ಬೆಡ್ರೂಮು. ಬೆಡ್ರೂಮ್ ತುಂಬ ದೊಡ್ಡದಾಗೆ ಬಂದಿದೆ ನೋಡಿ, ಇಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಇಲ್ಲಿ ಬಂದು ಸಜ್ಜಗಳನ್ನು ಹಾಕ್ಸಿದ್ದಾರೆ ಬ ಸಾಮಾನುಗಳೆಲ್ಲ ಇಟ್ಕೊಳ್ಳೋದಕ್ಕೆ. ಅದಕ್ಕೆ ಯಾವುದೇ ವುಡ್ ವರ್ಕ್ನ ಮಾಡಿಸಿಲ್ಲ. ಅದ್ರ ಕೆಳಗಡೆಗೆ ಒಂದು ವುಡ್ ಕಬೋರ್ಡನ್ನು ಇಟ್ಟಿದ್ದಾರೆ. ಮೇಯ್ನಾಗಿ ಈಗ ಎಲ್ಲರೂ ಕಬೋರ್ಡ್ ಇರಲೇಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರಲ್ವ. ನಾನು ಮನೆ ಬಾಡಿಗೆ ಮನೆಗಳು ಹುಡುಕ್ಬೇಕಾದ್ರೂ ಮೊದಲೆಲ್ಲ ಬಾ ವಾರ್ಡ್ರೋಬ್ ಇರಬೇಕಂತಲೇ ಕೇಳ್ತಾಯಿದ್ದೆ. ಯಾಕಂದರೆ ಸ್ಪೇಸ್ ಸಾಕಾಗಲ್ಲ, ಬೀರೋಲೆಲ್ಲ ಇಟ್ಟು ಕೂಡ ತುಂಬ ಬಟ್ಟೆಗಳು ಉಳಿಯುತ್ತೆ ಅಂತೇಳಿ. ಹಾಗಾಗಿ ಎಲ್ಲರೂ ಕೇಳ್ತಾರೆ ಅಂತೇಳಿ ಅವರು ಕೂಡ ಒಂದು ಚಿಕ್ಕದಾಗಿ ವಾರ್ಡ್ರೋಬ್ನ ಕೂಡ ಇಟ್ಟಿದ್ದಾರೆ. ಅದಾದ ನಂತರ ಸ್ಲೈಡಿಂಗ್ ಕಿಟಕಿನ ಹಾಕ್ಸಿರ್ತಾರೆ ಅವರು, ಅಲ್ಯೂಮಿನಿಯಮ್ದು. ಅದರಿಂದ ಪಕ್ಕಕ್ಕೆ ಬಂದರೆ ಹಾಲಿಂದ ನೆಕ್ಸ್ಟು ಕಿಚನ್ ಎದುರುಗಡೆಗೆ ನಿಮಗೆ ಕಾಣಿಸ್ತಿರುತ್ತೆ. ತುಂಬ ಸಿಂಪಲ್ ಆಗಿದೆ ಪ್ಲ್ಯಾನು, ತುಂಬ ಚೆನ್ನಾಗಿದೆ ನೋಡಿ. ಇದು ಕಿಚನು ಕೂಡ ತುಂಬ ಕಂಫರ್ಟಬಲ್ ಆಗಿ ಮಾಡಿದ್ದಾರೆ.
ದೇವ್ರ ಮನೆ ನೋಡಿ ಈ ಥರ ಮಾಡಿದ್ದಾರೆ. ದೇವ್ರ ಮನೆಗೂ ಕೂಡ ಈ ಥರ ಸುತ್ತ ವೆಟ್ರಿಫೈಡ್ನ ಹಾಕಿಸಿ ಒಂದು ಶೆಲ್ಫನ್ನು ಹಾಕ್ಸಿರ್ತಾರೆ. ಸಿಂಪಲಾಗಿ ಒಂದು ಪಿ ಒ ಪಿ ಫ್ಲವರು ಕೂಡ ಹಾಕ್ಸಿದ್ದಾರೆ. ಇದು ಅದ್ರ ಪಕ್ಕಕ್ಕೇ ಒಂದು ಮತ್ತೊಂದು ಬೆಡ್ರೂಮ್. ಮುಂಚೆನೇ ಹೇಳಿದಾಗೆ ಇದು ಡಬಲ್ ಬೆಡ್ರೂಮ್ದು ಪ್ಲ್ಯಾನ್ ಆಗಿರುತ್ತೆ. ಹಾಗಾಗಿ ಇದು ದೇವ್ರ ಮನೆ ಪಕ್ಕಕ್ಕೆ ಇನ್ನೊಂದು ಬೆಡ್ರೂಮ್. ಇದು ಬಂದು ಅಡುಗೆ ಮನೆಗೆ ಆಪೋಸಿಟಾಗಿ ಬರೋವಂಥದ್ದು. ಚಿಕ್ಕದಾಗಿ ಬಂದಿದೆ ಇದು, ಮಕ್ಕಳಿಗೆ ಯೂಸ್ ಆಗುತ್ತೆ. ಒಂದು ಚಿಕ್ಕದಾಗಿ ಒಂದು ಕಾಟ್ನ ಹಾಕಿ ನಾವು ಯೂಸ್ನ ಮಾಡ್ಬೋದು. ಅಲ್ಲಿ ಒಂದು ವಾರ್ಡ್ರೋಬ್ ಕೂಡ ಇಟ್ಟಿದ್ದಾರೆ. ನನಗೆ ಇದಿಷ್ಟ ಆಯಿತು ವಾರ್ಡ್ರೋಬ್ಸು. ಯಾರೇ ಬಂದರೂ ಕೂಡ ಕಂಫರ್ಟಬಲ್ ಆಗಿರೋಕ್ಕೆ ಅಂತಲೇ ಬಯಸ್ತಾರಲ್ವ, ಹಾಗಾಗಿ ವಾರ್ಡ್ರೋಬ್ ಮಾಡಿಸಿರೋದು ತುಂಬ ಅನುಕೂಲ ಆಗುತ್ತೆ. ಅದರಿಂದ ಒಳಗಡೆಗೆ ಬಂದರೆ ಎದುರುಗಡೆಗೆ ರೂಮ್ ಆಪೋಸಿಟ್ಗೆ ಆಪೋಸಿಟ್ಟಿಗೆ ಅಡುಗೆ ಮನೆ ಬಂದಿದೆ ನೋಡಿ. ಈ ಥರ ಮಾಡಿದ್ದಾರೆ, ಯಾವುದೇ ಕಬೋರ್ಡ್ಸ್ ಎಲ್ಲ ಏನು ಮಾಡಿಸಿಲ್ಲ. ಈ ಥರ ವೆಟ್ರಿಫೈಡ್ ಮತ್ತು ಗ್ರಾನೈಟಲ್ಲಿ ಶೆಲ್ಫ್ಗಳನ್ನ ಹಾಕ್ಸಿರ್ತಾರೆ ಪಾತ್ರೆಗಳನ್ನ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿ ಮಾಡ್ತಾರೆ ಅನ್ನೋ ಹಾಗಾಗಿದ್ದರೆ ವಾರ್ಡ್ರೋಬೆಲ್ಲ ಮಾಡಿಸಿದ್ರೆ ನಡೆಯುತ್ತೆ. ಸ್ವಲ್ಪ ಬಾಡಿಗೆ ಕೊಡೋದ್ರಿಂದ ಎಲ್ಲರೂ ಆ ಥರ ಇರಲ್ಲ, ಕೆಲವೊಬ್ಬರು ಮೇಂಟೈನ್ ಮಾಡಲ್ಲ. ಹಾಗಾಗಿ ಆ ಥರ ಗ್ರಾನೈಟ್ ಶೆಲ್ಫ್ನ ಹಾಕ್ಸಿದ್ರೆ ಬೆಸ್ಟ್ ಅಂತ ಹೇಳ್ತೀನಿ. ನೋಡಿ ಸೈಡಲ್ಲೂ ಕೂಡ ಈ ಥರ ಶೆಲ್ಫ್ಗಳನ್ನ ಹಾಕ್ಸಿದ್ದಾರೆ. ತುಂಬ ತುಂಬ ಮೇಲ್ಗಡೆನೂ ಕೂಡ ಸಜ್ಜೆ ಎಲ್ಲನೂ ಹಾಕಿಸಿ ಯೂಸ್ ಮಾಡದೇ ಇರೋ ಪಾತ್ರೆಗಳೆಲ್ಲ ಇಟ್ಕೊಳ್ಳೋದಕ್ಕೆ ಜಾಗನ ಮಾಡಿಕೊಟ್ಟಿರ್ತಾರೆ. ಟೈಲ್ಸ್ ಕೂಡ ಈ ಥರ ಟೈಲ್ಸ್ಗಳನ್ನ ಹಾಕ್ಸಿದ್ದಾರೆ. ಇಲ್ಲೂ ಕೂಡ ನಿಮಗೆ ಸ್ಲೈಡಿಂಗ್ ಡೋರ್ನೇ ಹಾಕಿದ್ದಾರೆ ಕಿಟಕಿಗೆ, ಯಾಕೆಂದರೆ ಜಾಗ ಸೇವ್ ಆಗುತ್ತೆ ಅಂತ ಹೇಳಿ. ಡೋರೆಲ್ಲ ಓಪನ್ ಮಾಡಿದ್ರೆ ಮೆಟ್ಲು ಕಡೆಗೆ ತಾಗುತ್ತೆ ಅಂತ ಹೇಳಿ ಅವರು ಸ್ಲೈಡಿಂಗ್ ಡೋರ್ನ ಹಾಕ್ಸಿರ್ತಾರೆ. ಈ ಟ್ವೆಂಟಿ ಫಾರ್ಟಿ ಮೆಷರ್ಮೆಂಟಲ್ಲಿ ಈ ರೀತಿ ಒಂದು ಪ್ಲ್ಯಾನು ತುಂಬ ಚೆನ್ನಾಗಿದೆ. ಯಾರಾದರೂ ಇಷ್ಟ ಆದರೆ ನೋಡಿ, ನಿಮ್ಮದು ಏನೋ ನೆಕ್ಸ್ಟ್ ಪ್ಲ್ಯಾನ್ ಇದ್ದರೆ ಈ ಪ್ಲ್ಯಾನನ್ನು ಯೂಸ್ ಮಾಡ್ಕೋಬೋದು. ಇದು ನನ್ನ ಇವತ್ತಿನ ವಿಡಿಯೋ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ಹಾಗೆ ನನ್ನ ಹಿಂದಿನ ವಿಡಿಯೋಗಳಲ್ಲೂ ಕೂಡ ಹೋಮ್ ಟೂರ್ಗಳನ್ನ ಹಾಕಿರ್ತೀನಿ. ಬೇಕು ಒಂದು ಸರಿ ನನ್ನ ಚಾನಲ್ನ ವಿಸಿಟ್ ಮಾಡಿ ನೋಡಿ ಅಂತ ಹೇಳ್ತಾ ಹೊಸಬರಿಗೆ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವಿಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ಈ ಹೋಮ್ ಟೂರನ್ನು ಮುಗಿಸ್ತಾ ಇದ್ದೀನಿ. Thank you.